ನಮಸ್ಕಾರ ವೀಕ್ಷಕರೇ ಗೆಳೆರೆ ಕತ್ತಲು ಬೆಳಕಿನ ಜಗತ್ತನ್ನು ಪರಿಚಯಿಸುವುದು ನಮ್ಮ ಕಣ್ಣುಗಳು ಕಣ್ಣುಗಳು ಪಂಚೇಂದ್ರಿಯಗಳಲ್ಲಿ ಪ್ರಧಾನವಾದದ್ದು ಮಾತ್ರ ಅಲ್ಲ ಜ್ಞಾನೇಂದ್ರಿಯವೂ ಕೂಡ ಹೌದು ಹಾಗಿದ್ರೆ ನಾವು ನಮ್ಮ ಬರಿಗಣ್ಣಿನಿಂದ ಎಷ್ಟು ದೂರ ನೋಡಬಹುದು ಅನ್ನೋ ಅಂತಹ ಕುತೂಹಲ ನಿಮ್ಗೇನಾದ್ರೂ ಇದ್ರೆ ಈ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಭೂಮಿಯ ವಕ್ರತೆಯನ್ನ ಪರಿಗಣಿಸಿ ಭೂಮಿ ಪ್ರತಿ ಒಂದು ಪಾಯಿಂಟ್ ಆರು ಕಿಲೋಮೀಟರ್ಗೆ ಇಪ್ಪತ್ತು ಪಾಯಿಂಟ್ ಮೂರು ಎರಡು ಸೆಂಟಿಮೀಟರ್ ಗಳಷ್ಟು ಬಾಗಿರುತ್ತೆ ಯಾಕೆ ಅಂತ ಹೇಳಿದ್ರೆ ಭೂಮಿ ದುಂಡಗಿದೆ ಅನ್ನೋದ್ ನಮ್ಗೆಲ್ರಿಗೂ ಕೂಡ ಗೊತ್ತೇ ಇದೆ ಹಾಗಾಗಿ ಈ ಭೂಮಿಯ ಬಾಗುವಿಕೆಯನ್ನ ಪರಿಗಣಿಸಿ ನಾವು ಎಷ್ಟು ದೂರ ನೋಡಬಹುದು ಅನ್ನೋ ಅಂಥದ್ದನ್ನ ನಾವು ಪರಿಗಣಿಸಬೇಕಾಗತ್ತೆ ಸಮತಟ್ಟಾಗಿರ್ತಕ್ಕಂತಹ ಪ್ರದೇಶದಲ್ಲಿ ನಿಂತು ನಾವು ನೋಡಿದ್ರೆ ನಮ್ಮ ಕಣ್ಣುಗಳು ನೆಲದಿಂದ ಒಂದು ಪಾಯಿಂಟ್ ಐದು ಎರಡು ಮೀಟರ್ ಎತ್ತರದಲ್ಲಿದ್ರೆ ಅಂದ್ರೆ ದೂರದಲ್ಲಿದ್ರೆ ಸುಮಾರು ನಾಲ್ಕು ಪಾಯಿಂಟ್ ಎಂಟು ಎರಡು ಕಿಲೋಮೀಟರ್ ನೋಡಬಹುದು ಇದು ಒಂದು ಅಂದಾಜಿನ ಪ್ರಕಾರ ನಾವು ಎಷ್ಟು ದೂರ ನೋಡಬಹುದು ಅನ್ನುವಂಥದ್ದಕ್ಕೆ ಒಂದು ಸಾಕ್ಷಿ ಯಾವುದೇ ರೀತಿಯ ಅಡೆತಡೆ ಇಲ್ಲದೆ ಇದ್ರೆ ಅಂದ್ರೆ ಆರೋಗ್ಯಕರವಾಗಿರತಕ್ಕಂತಹ ವ್ಯಕ್ತಿ ಸಾಮಾನ್ಯ ದೃಷ್ಟಿಯ ವ್ಯಕ್ತಿ ಮೇಣದ ಬಟ್ಟಿಯ ಜ್ವಾಲೆಯನ್ನ ಒಂದು ಚುಕ್ಕಿ ಒಂಬತ್ತು ಪಾಯಿಂಟ್ ಆರು ಕಿಲೋಮೀಟರ್ ದೂರದಿಂದ ನಾವು ನೋಡಬಹುದು ಭೂಮಿಯ ವಕ್ರತೆ ಇರದೇ ಇದ್ರೆ ಮೇಲಿದ್ದಾಗ ನೂರಾರು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ವಸ್ತುಗಳನ್ನ ನಾವು ಗುರುತಿಸೋದಿಕ್ಕೆ ಸಾಧ್ಯ ಆಗತ್ತೆ ಹಾಗಾದ್ರೆ ಈ ನಾವು ಎಷ್ಟು ದೂರ ನೋಡಬಹುದು ಅನ್ನುವಂಥದ್ದಕ್ಕೆ ಕೆಲವೊಂದಿಷ್ಟು ಅಂಶಗಳು ಪರಿಗಣಿತ ಆಗತ್ತೆ ಅವು ಏನಂತೀರಾ ಇಲ್ಲಿದೆ ನೋಡಿ ನಮ್ಮ ಕಣ್ಣಿನ ಆರೋಗ್ಯ ಮತ್ತು ಕಣ್ಣಿನ ಕಾರ್ಯದಕ್ಷತೆಯು ಕೂಡ ಇಲ್ಲಿ ಮ್ಯಾಟರ್ ಆಗತ್ತೆ ನೋಡುವ ವಸ್ತುವಿನ ಗಾತ್ರನೂ ಕೂಡ ನಾವು ಎಷ್ಟು ದೂರ ನೋಡಬಹುದು ಅನ್ನೋದಕ್ಕೆ ಸಾಕ್ಷಿ ಆಗತ್ತೆ ಅದೇ ರೀತಿಯಾಗಿ ಭೂಮಿ ವಕ್ರತೆ ಇದ್ದಂತಹ ಪ್ರದೇಶದಲ್ಲಿ ನಾವು ನೋಡಿದರೆ ದೂರವನ್ನ ಹೆಚ್ಚು ನೋಡೋದಿಕ್ಕೆ ಸಾಧ್ಯವಿಲ್ಲ ಅದೇ ರೀತಿಯಾಗಿ ನಮ್ಮ ದೃಷ್ಟಿಯ ಪಥದಲ್ಲಿರ್ತಕ್ಕಂತಹ ಅಡೆತಡೆಗಳು ಅಂದ್ರೆ ದೊಡ್ಡ ಮರ ಇದ್ರೆ ಹಿಂದೆ ಏನು ಕಾಣಿಸೋದಿಲ್ಲ ಅಥವಾ ದೊಡ್ಡ ದೊಡ್ಡ ಬಿಲ್ಡಿಂಗ್ ಗಳಿದ್ರೆ ಹಿಂದೆಗಡೆ ಏನು ಕಾಣಿಸೋದಿಲ್ಲ ಸೊ ಇದು ಕೂಡ ನಾವು ನೋಡುವ ದೃಷ್ಟಿಯಲ್ಲಿರ್ತಕ್ಕಂತಹ ಅಡೆತಡೆಯು ಕೂಡ ಆಗಿರುತ್ತೆ ಗೆಳೆಯರೆ ನಿಸರ್ಗ ನೀಡಿದಂತಹ ಅದ್ಭುತ ಕ್ಯಾಮ್ರಾ ಅಂತ ಹೇಳಿದ್ರೆ ನಮ್ಮ ಕಣ್ಣು ಅಂತ ಕವಿಗಳು ಹೇಳುತ್ತಾರೆ ಯಾವುದೇ ವಸ್ತು ನೋಡಿದಾಗ ಕಣ್ಣು ಮತ್ತು ಮೆದುಳಿನ ನಡುವೆ ಕ್ಷಿಪ್ರ ಮತ್ತು ಕ್ಲಿಷ್ಟ ಕ್ರಿಯೆಗಳು ನಡೆಯುತ್ತೆ ಕಣ್ಣು ನೋಡಿದ್ದನ್ನ ಅದು ಮೆದುಳಿಗೆ ಸರಬರಾಜು ಮಾಡುತ್ತೆ ಹಾಗಾಗಿ ಒಂದು ವಸ್ತುವನ್ನು ನೋಡಿದ ತಕ್ಷಣ ನಾವು ಪ್ರತಿಕ್ರಿಯಿಸುವುದಕ್ಕೆ ಸಾಧ್ಯ ಆಗುತ್ತೆ ಸೊ ಅದು ಹೇಗೆ ಕಾರ್ಯನಿರ್ವಹಿಸುತ್ತೆ ಅಂತ ನೋಡೋದಾದ್ರೆ ವಸ್ತುವಿನಿಂದ ಬೆಳಕು ಪ್ರತಿಫಲಿಸುತ್ತಲ್ಲ ಅದು ಕಣ್ಣಾಲಿಯ ಮುಂದಿರತಕ್ಕಂತಹ ಪಾರದರ್ಶಕ ಪಟಲದ ಮೂಲಕ ಹಾದು ಹೋಗುತ್ತೆ ಈ ಪಟಲ ಬೆಳಕಿನ ಕಿರಣಗಳನ್ನ ಬಾಗಿಸಿ ಕಣ್ಣಿನ ಪಾಪೆಯ ಮೂಲಕ ಹಾಯಿಸುತ್ತೆ ಹಾಗಾಗಿ ನಾವು ನೋಡಿದಂತಹ ವಸ್ತು ಮತ್ತು ಮೆದುಳಿಗೆ ಇರತಕ್ಕಂತಹ ಸಂಪರ್ಕವನ್ನ ಕಲ್ಪಿಸುತ್ತೆ ಇದೇ ಸಮಯಕ್ಕೆ ಕಣ್ಣಿನ ಪಾಪೆಯ ಸುತ್ತ ಇರತಕ್ಕಂತಹ ಕರಿಯಾಲಿ ಸ್ನಾಯುಗಳು ಪಾಪೆಯ ಗಾತ್ರವನ್ನ ನಿಯಂತ್ರಿಸುತ್ತೆ ಅಂದ್ರೆ ಪ್ರಖರವಾಗಿರತಕ್ಕಂತಹ ಬೆಳಕು ಚಿಕ್ಕದು ಕತ್ತಲಲ್ಲಿ ದೊಡ್ಡದು ಈ ರೀತಿಯ ವಿಷಯಗಳು ಕೂಡ ಇಲ್ಲಿ ಬಹುಮುಖ್ಯ ಅಂಶ ಆಗಿರುತ್ತೆ ಅನಂತರ ಬೆಳಕಿನ ಕಿರಣಗಳು ಮಸೂರವನ್ನ ಪ್ರವೇಶ ಮಾಡುತ್ತೆ ಅಂದರೆ ನಮ್ಮ ಕಣ್ಣಿನ ಮಸೂರವನ್ನ ಪ್ರವೇಶ ಮಾಡುತ್ತೆ ಇಲ್ಲಿ ಅವು ಮೊನಚಾಗಿ ಅಕ್ಷಿಪಟಲವನ್ನು ತಲುಪುತ್ತೆ ಅಕ್ಷಿಪಟಲದಲ್ಲಿ ಸಲಾಕೆ ಮತ್ತು ಶಂಕ ಎಂಬ ಚಿಕ್ಕ ನರಕೋಶಗಳು ಇರುತ್ತೆ ಈ ನರಕೋಶಗಳು ಬೆಳಕಿನ ಕಿರಣಗಳನ್ನು ವಿದ್ಯುತ್ ಪ್ರಚೋದನೆಯಾಗಿ ಮಾರ್ಪಡಿಸುತ್ತೆ ಕಣ್ಣಿನ ದೃಷ್ಟಿ ನರದ ಮೂಲಕ ಈ ಪ್ರಚೋದನೆಯನ್ನ ಮೆದುಳಿಗೆ ತಲುಪಿಸುತ್ತೆ ಅಲ್ಲಿ ಅದು ಚಿತ್ರವಾಗಿ ಪರಿಗಣಿಸುತ್ತೆ ಹಾಗೆ ಮುಂದೆ ಇರ್ತಕ್ಕಂತಹ ವಸ್ತು ಯಾವುದು ಅಂತ ನಮ್ಗೆ ತಕ್ಷಣವೇ ಗುರುತಿಸ್ಲಿಕ್ಕೆ ಸಾಧ್ಯವಾಗುತ್ತೆ ಇದೆಲ್ಲ ಪ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ನಡೆಯುವಂತಹ ಪ್ರಕ್ರಿಯೆ ಆಗಿರುತ್ತೆ ಈ ಎಲ್ಲಾ ಅಂಶಗಳ ಜೊತೆಗೆ ದೂರದಲ್ಲಿರ್ತಕ್ಕಂತಹ ವಸ್ತು ಎಷ್ಟು ಬೆಳಕಿನ ಕಿರಣಗಳನ್ನ ಹೊರ ಸೂಸುತ್ತೆ ಅನ್ನುವಂಥದ್ದು ಬಹುಮುಖ್ಯ ಆಗಿರುತ್ತೆ ಬರಿಗಣ್ಣಿಗೆ ಕಾಣುವಂತಹ ಅತಿ ದೂರದ ವಸ್ತು ಅಂತ ಹೇಳಿದ್ರೆ ಅದು ಆಂಡ್ರೋಮಿಡಾ ನಕ್ಷತ್ರ ಪುಂಜ ಭೂಮಿಯಿಂದ ಎರಡೂವರೆ ಜ್ಯೋತಿರ್ ವರ್ಷಗಳು ಅಷ್ಟು ಅದು ದೂರದಲ್ಲಿದ್ರೂ ಕೂಡ ನಮಗೆ ಕಾಣಿಸುತ್ತೆ ಅಂದ್ರೆ ಆ ವಸ್ತು ಎಷ್ಟು ದೂರದಲ್ಲಿದೆ ಮತ್ತು ಅದರಿಂದ ಹೊರಬೀಳುವಂತಹ ಬೆಳಕಿನ ಕಿರಣಗಳು ಎಷ್ಟರ ಮಟ್ಟಿಗೆ ಪ್ರಕರವಾಗಿದೆ ಅನ್ನುವಂಥದ್ರ ಮೂಲಕ ನಾವು ಆ ದೂರದ ವಸ್ತುವನ್ನ ಗುರುತಿಸೋದಕ್ಕೆ ಸಾಧ್ಯ ಆಗುತ್ತೆ ಈ ನಿಟ್ಟಿನಲ್ಲಿ ಅಷ್ಟು ದೂರದಲ್ಲಿದ್ರೂ ನಾವು ಆ ವಸ್ತುವನ್ನ ಅಥವಾ ನಕ್ಷತ್ರ ಪುಂಜವನ್ನ ಕಾಣೋದಕ್ಕೆ ಸಾಧ್ಯ ಆಗುತ್ತೆ ಗೆಳೆಯರೇ ನಲವತ್ತೊಂದರಲ್ಲಿ ಕೊಲಂಬಿಯಾ ವಿಶ್ವವಿದ್ಯಾನಿಲಯದ ವಿಜ್ಞಾನಿಗಳು ವಸ್ತುವೊಂದನ್ನ ಕಣ್ಣಿಗೆ ಎಷ್ಟು ದೂರ ಕಾಣಿಸುತ್ತೆ ಅನ್ನುವಂಥದ್ರ ಕುರಿತು ಸಂಶೋಧನೆಯನ್ನು ನಡೆಸಿದ ಆ ಪ್ರಕಾರ ಐದರಿಂದ ಹದಿನಾಲ್ಕು ಪೋಟಾನ್ ಹೀರುವಿಕೆ ಅಥವಾ ಅಷ್ಟೇ ರಾಡ್ ಜೀವಕೋಶಗಳ ಪ್ರಚೋದನೆಗೆ ಮೆದುಳು ಸಂದೇಶವನ್ನ ಕಳಿಸುತ್ತೆ ಅದಕ್ಕೆ ಒಂದಿಷ್ಟು ಉದಾಹರಣೆಯನ್ನು ಕೂಡ ಅವರು ಕೊಡ್ತಾರೆ ಚಂದ್ರ ನಮ್ಮಿಂದ ಮೂರು ಲಕ್ಷದ ಎಂಬತ್ನಾಲ್ಕು ಸಾವಿರದ ನಾನೂರು ಕಿಲೋಮೀಟರ್ ದೂರದಲ್ಲಿದೆ ಹೀಗಿದ್ರೂ ಕೂಡ ಆಕಾಶದಲ್ಲಿ ನಮಗೆ ಸ್ವಚ್ಛವಾಗಿ ಕಾಣುತ್ತೆ ಅಷ್ಟೇ ಅಲ್ಲ ಕಲೆಗಳು ಕಂದರಗಳು ಕೂಡ ನಮಗೆ ಸ್ಪಷ್ಟವಾಗಿ ಕಾಣುತ್ತೆ ನಾವು ಅದನ್ನು ಗುರುತಿಸೋದಕ್ಕೆ ಕೂಡ ಆಗತ್ತೆ ಜೊತೆಗೆ ಸಮುದ್ರ ಮಟ್ಟದಿಂದ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಮೀಟರ್ ಎತ್ತರದಲ್ಲಿರ್ತಕ್ಕಂತಹ ಮೌಂಟ್ ಎವರೆಸ್ಟ್ ಶಿಖರ ಅದರ ತುದಿಯಿಂದ ಎಲ್ಲಾ ದಿಕ್ಕಿನಲ್ಲೂ ಕೂಡ ಮೋಡ ಮುಸುಕಿರದಿದ್ರೆ ಮುನ್ನೂರ ಮೂವತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿ ನಾವು ನೋಡಬಹುದು ಮೋಡವಿದ್ರೆ ಅದರ ಪ್ರಮಾಣದ ಮೇಲೆ ಆ ದೂರವನ್ನ ಅಳತೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅದೇ ರೀತಿ ವಿಶ್ವದ ಅತಿ ದೊಡ್ಡ ಕಟ್ಟಡ ಅಂತ ಹೆಸರುವಾಸಿಯಾಗಿರ್ತಕ್ಕಂತಹ ಬುರ್ಜ್ ಖಲೀಫಾ ಕಟ್ಟಡ ಎಂಟುನೂರ ಇಪ್ಪತ್ತೆಂಟು ಮೀಟರ್ ಇದೆ ಅದರ ಮೇಲಿನ ಮಹಡಿಯಿಂದ ನಾವು ಶುಭ್ರವಾದ ವಾತಾವರಣವಿದ್ರೆ ಎಂಬತ್ತು ಕಿಲೋಮೀಟರ್ ದೂರವನ್ನ ನಾವು ಬರಿಗಣ್ಣಿನಿಂದಲೇ ನಾವು ನೋಡಬಹುದು ಮಿತ್ರವೇ ಈ ರೀತಿಯ ಬಹಳಷ್ಟು ಸಾಕ್ಷಿಗಳು ನಮ್ಮ ಕಣ್ಣೆದುರಿಗೆ ಸಿಗುತ್ತೆ ಒಬ್ಬ ಆರೋಗ್ಯವಂತ ವ್ಯಕ್ತಿ ಎಷ್ಟು ದೂರ ನೋಡಬಹುದು ಅನ್ನುವಂಥದ್ದು ಇದೊಂದು ವೈಜ್ಞಾನಿಕವಾಗಿರತಕ್ಕಂತಹ ಸತ್ಯ ಆಗಿರುತ್ತೆ ಇರುವುದು ಇಷ್ಟು ನೋಡುವುದು ಅದೆಷ್ಟು ಅಂತ ನಾವು ಕಣ್ಣನ್ನು ಹೊಗಳಲೇಬೇಕಾಗತ್ತೆ ಸೊ ಈ ರೀತಿಯಾಗಿ ನಾವು ಬರಿಗಣ್ಣಿನಿಂದ ಎಷ್ಟು ದೂರ ನೋಡಬಹುದು ಅನ್ನೋ ಅಂಥದ್ರ ಕುರಿತು ಇವತ್ತಿನ ಮಾಹಿತಿ ಆಗಿತ್ತು ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಧನ್ಯವಾದಗಳು